ಡಿಸೆಂಬರ್ 22ರಂದು ಖಾನಾಪುರ ಪಟ್ಟಣದಲ್ಲಿ ಇರ್ಫಾನ್ ತಾಳಿಕೋಟಿ ಟ್ರೋಫಿ ಕ್ರಿಕೆಟ್ ಟೂರ್ನಿಮೆಂಟ್ ಯುವಕರಿಗೆ ಭಾಗವಹಿಸಲು ಮನವಿ. ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ರಾಜಕೀಯ ಮುಖಂಡ ಹಾಗೂ ಉದ್ಯಮಿ ಶ್ರೀ ಇರ್ಫಾನ್ ತಾಳಿಕೋಟಿಯವರು ಸಿಟಿಸನ್ 7ನೆಯ ಕ್ರಿಕೆಟ್ ಪಂದ್ಯವನ್ನು ಆಯೋಜಿಸಿದ್ದಾರೆ. ಪಟ್ಟಣದ ಸರ್ವೋದಯ ಶಾಲೆಯ ಮೈದಾನದಲ್ಲಿ ಡಿಸೆಂಬರ್ 22ರಂದು ಪಂದ್ಯ ಇರುತ್ತದೆ. ತಾಲೂಕಿನ ಎಲ್ಲ ಹಳ್ಳಿಯ ಯುವಕರು ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಪಂದ್ಯದಲ್ಲಿ ತಾಲೂಕಿನ ಯಾವುದೇ ಹಳ್ಳಿಯವರು ಭಾಗವಹಿಸಬಹುದು, ಬೇರೆ ತಾಲೂಕಿನವರಿಗೆ ಅವಕಾಶ ಇರುವುದಿಲ್ಲ. ಇರ್ಫಾನ್ ತಾಳಿಕೋಟಿಯವರು ತಾಲೂಕಿನ ಯುವಕರು ಬೆಳೆದು ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕ್ರೀಡಾಪಟುಗಳಾಗಬೇಕು ಎನ್ನುವ ಮಹದಾಸೆಯಿಂದ ಕಳೆದ 7 ವರ್ಷಗಳಿಂದ ಸತತವಾಗಿ ತಾಲೂಕು ಮಟ್ಟದ ಪಂದ್ಯವನ್ನ ಆಯೋಜಿಸುತ್ತಾ ಬಂದಿದ್ದಾರೆ. ಮೊದಲನೇ ಬಹುಮಾನ 77,777, ಎರಡನೇ ಬಹುಮಾನ 37,777 ಇರುತ್ತದೆ. ಆಸಕ್ತರು ಡಿಸೆಂಬರ್ 15ರೊಳಗೆ ಪಟ್ಟಣದ ಗೋಕುಲ ಹೋಟೆಲ್ ಪಕ್ಕದಲ್ಲಿರುವ ಜೆರಾಕ್ಸ್ ಅಂಗಡಿಯಲ್ಲಿ ನಿಯಮ ನಿಬಂಧನೆಗಳನ್ನು ತಿಳಿದುಕೊಂಡು ನೋಂದಾಯಿಸಿಕೊಳ್ಳಬೇಕೆಂದು ಹೇಳಿದರು. ವರದಿ ಟಿ ಶಶಿಕಾಂತ್, ಖಾನಾಪುರ.
22ನೇ ತಾರೀಕು ಡಿಸೆಂಬರ್ ಸಂಡೇ ದಿವಸ ಸರ್ವೋದಯ ಗ್ರೌಂಡ್ದಲ್ಲಿ ಟೂರ್ನಮೆಂಟ್ ಪ್ರಾರಂಭ ಆಗುತ್ತೆ. ಮತ್ತು ಈ ಟೂರ್ನಮೆಂಟ್ದಲ್ಲಿ ಭಾಗಿ ತಗೊಳ್ಳೋಕ್ಕೆ ಗ್ರಾಮೀಣ ಭಾಗ ಮತ್ತು ಖಾನಾಪುರ ಸಿಟಿ ಈ ನಮ್ಮ ತಾಲೂಕು ಮರ್ಯಾದೆ ಟೂರ್ನಮೆಂಟ್ ಇದೆ. ಗ್ರಾಮೀಣ ಭಾಗದಿಂದ ಒಂದು ಪಂಚಾಯತ್ ಕ್ಷೇತ್ರದಿಂದ ನೀವು ಒಂದು ಅಥವಾ ಎರಡು ಅಥವಾ ಮೂರು ಎಷ್ಟು ಬೇಕಾದಷ್ಟು ಟೀಮ್ ನೀವು ಬಡೇ ನಿಮ್ಮ ಪಂಚಾಯತ್ ಲಿಮಿಟ್ದಲ್ಲಿಂದ ಕೊಡಬೇಕು. ಮತ್ತು ಸಿಟಿದಾಗ 4 ವಾರ್ಡ್ ಕೂಡ ಒಂದು ಟೀಮ್ ಮಾಡಬೇಕು. ಆ ಒಂದು 4 ವಾರ್ಡ್ದಲ್ಲಿ ನೀವು 2 ಮಾಡ್ರಿ, 3 ಮಾಡ್ರಿ, 4 ಮಾಡ್ರಿ, ಅದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನಮ್ದು ಒಂದೇ ಉದ್ದೇಶ, ನಮ್ಮ ತಾಲೂಕಾ ಯುವಕರ ಇದರಲ್ಲಿ ಭಾಗಿ ತಗೋಬೇಕು, ನಮ್ಮ ಹುಡುಗರಿಗೆ ಪ್ರೋತ್ಸಾಹ ಸಿಗಬೇಕು, ನಾವು ಇಟ್ಟಿದ್ದ ಬಕ್ಷೀಸ್ ನಮ್ಮ ತಾಲೂಕಾ ಹುಡುಗರ ಕೈದಲ್ಲಿ ಹೋಗ್ಬೇಕು ಅಂತ ನಮ್ಮ ಉದ್ದೇಶ. ಈ ಒಂದು ಅವಕಾಶ ನಾವು ನಿರ್ಮಾಣ ಮಾಡಿಕೊಡೋ ಉದ್ದೇಶ ಅಂದ್ರೆ, ನಮ್ಮ ತಾಲೂಕಾದಿಂದ ಒಂದ್ರೆ ನಮ್ಮ ಪ್ರಯತ್ನಲ್ಲೇ IPL ಹತ್ರ IPL ಅಂತ ಒಂದು ಸ್ಟೇಜ್ ಮೇಲೆ ನಮ್ಮ ತಾಲೂಕಾ ಯುವಕ ಹೋಗಿ ಮುಟ್ಬೇಕಂತ ನಮ್ಮ ಉದ್ದೇಶದಿಂದ ನಾವು ಪ್ರತಿ ವರ್ಷ ಈ ಕ್ರಿಕೆಟನ್ನು ನಾವು ಇಡ್ತೀವಿ. ಈ ಸಲ ಫಸ್ಟ್ ಪ್ರೈಸ್
77,777.
77,777 ರೂಪಾಯಿ, ಸೆಕೆಂಡ್ ಪ್ರೈಸ್ 37,777 ರೂಪಾಯಿ. ಈ ಥರ ಪ್ರೈಸಸ್ ಇದ್ದಾವೆ. ಮತ್ತು ಈ ಬರೇ ನಮ್ಮ ತಾಲೂಕಾ ಪರವಾಗಿನ ಇದೆ. ಅದಕ್ಕಾಗಿ ತಾಲೂಕಾ ಎಲ್ಲ ಯುವಕರು ಏನು ಕ್ರಿಕೆಟ್ ಪ್ರೇಮಿಗಳು ಇದ್ದಾರೆ, ಕ್ರಿಕೆಟ್ ಆಡುವಂಥ ಹುಡುಗರು ಇದ್ದಾರೆ, ಇದರಲ್ಲಿ ತಾವು ಭಾಗಿ ತಗೊಂಡು ಈ ಬಕ್ಷೀಸನ್ನು, ಈ ಟ್ರಾಫಿಯನ್ನು, ಇರ್ಫಾನ್ ತಾಳಿಕೋಟಿ ಟ್ರಾಫಿ ತಮ್ಮ ಊರಿಗೆ ತಮ್ಮ ಓನಿಗೆ ತಗೊಂಡ್ಬೇಕು ಹೋಗ್ಬೇಕಂತ ನಾ ಇಚ್ಛೆ ಇಡ್ತೇನೆ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಹೆಸರೇನು?
ಈ ಟ್ರಾಫಿ ನಡೆಸ್ತಾ ಇದ್ದೀರಲ್ಲ ನೀವು, ಖಾನಾಪುರದಲ್ಲಿ ಹೆಸರು ಯಾವತ್ತಿಂದ ನೋಂದಾಯಿಸಬೇಕು, ಎಲ್ಲಿ ನೋಂದಾಯಿಸಬೇಕು?
ಇದನ್ನ ಹೆಸರು ನೋಂದಿಸ್ಲಿಕ್ಕೆ ನಾಳಿಂದನೇ ನಿಮ್ ಕಡೆ ಅವಕಾಶ, ಬರೀ 10 ದಿವಸ ನಿಮ್ಗೆ ಅವಕಾಶ ಇದೆ ಇದಕ್ಕೆ. ಕರ್ನಾಟಕ ಇ ಸ್ಟ್ಯಾಂಪ್ DTP centre ಅಂತ ನಮ್ಮ ಗೋಕುಲ್ ಹೋಟೆಲ್ ಪಕ್ಕದಲ್ಲಿ ಒಂದು ಜೆರಾಕ್ಸ್ ಸೆಂಟರ್ ಇದೆ. ಅಲ್ಲೇ ನಮ್ಮ ಟೂರ್ನಾಮೆಂಟ್ದು ಫಾರ್ಮ್ ತಮ್ಗೆ ಸಿಗ್ತವೆ. ನಿಯಮ ಆ ಥರದ್ದು ಏನು ರೂಲ್ಸ್ ಇದಾವೋ ಅಲ್ಲೇ ನೀವು ಆ ಥರದ್ದು ಏನು ಸಬ್ಮಿಷನ್ಸ್ ಮಾಡಬೇಕು ಅಲ್ಲೇ ಮಾಡ್ಕೊಂಡು 15 ತಾರೀಕು ಲಾಸ್ಟ್ ನಿಮ್ಗೆ ಫಾರ್ಮ್ ಸಿಗೋದು. ಯಾಕಂದ್ರೆ ನಮ್ ಗ್ರೌಂಡ್ ಏನಿದೆ ಅದು ಹಾರ್ಟ್ ಆಫ್ ಸಿಟಿ ಇದೆ ಸರೋದಯದಲ್ಲಿ. ಮತ್ತು ಕ್ರಿಸ್ಮಸ್ ವೆಕೇಶನ್ಸ್ ಬರೇ 10 ದಿವಸ ಇರ್ತಾವ. 10 ದಿವಸದಲ್ಲಿ ನಾವು ಟೂರ್ನಾಮೆಂಟ್ ಪೂರ್ತಿ ಮಾಡ್ಕೋಬೇಕಂದ್ರೆ ನಾವು ಸೆಲೆಕ್ಟೆಡ್ ಸ್ಟಾರ್ಟಿಂಗ್ ಬಂದಿದ್ದನ್ನ ಟೀಮ್ಸ್ ನಾವು ತಗೋತೀವಿ. ಅದಕ್ಕಾಗಿ ನೀವು ಗಡಬಡಿ ಮಾಡಿ ಆಗಿದ್ದಷ್ಟು ಬೇಗ ನೀವು ನಿಮ್ಮ ಫಾರ್ಮ್ಸ್ ತಗೊಂಡು ಆಸ್ ಪರ್ ರಿಕ್ರೂಟ್ಮೆಂಟ್ ನೀವು ಸಬ್ಮಿಟ್ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀನಿ.
ಡ್ರೆಸ್ ಕೊಡೋದು ಏನಾದ್ರು ಅವರ ತರಬೇಕು ಅಲ್ಲ, ಅವರ ತರಬೇಕು, ನೀವು ಕೊಡ್ತಾ ಇದ್ದೀರೋ?
ಕಂಪಲ್ಸರಿ ಇಲ್ಲ, ಡ್ರೆಸ್ ಎಲ್ಲ ಟೀಮ್ದು ಇರಬೇಕು. ಮತ್ತು ICICI rules ನಾವು ನಮ್ಮ ಟೂರ್ನಾಮೆಂಟ್ ಇಡ್ತೀವಿ. ಮತ್ತು ತಮ್ಮ ತಂಡಕ್ಕೆ ಒಂದೇ ಡ್ರೆಸ್ ಕೋಡ್ ಇರಬೇಕು ಕಂಪಲ್ಸರಿ.
ಸರ್, ಅದರ್ ತಾಲೂಕುಗಳ ಅವಕಾಶ ಇದೆ?
ಇಲ್ಲ, ಅದರ್ ತಾಲೂಕಾಗಿ ನಾವು ಈ ಥರಲ್ಲಿ ಅವಕಾಶ ಕೊಡಲ್ಲ. ಯಾಕಂದ್ರೆ ನಮ್ಮ ಮುಂಚಿಂದ ಒಂದೇ ವಿಷನ್ ಇಟ್ಕೊಂಡು ನಾವು ಈ ಟೂರ್ನಾಮೆಂಟ್ ಮಾಡ್ತೀವಿ. ನಾವು ಒಂದು ಕ್ರಿಕೆಟ್ ಪ್ಲೇಯರು, ನಾವು ಈ ಕ್ರಿಕೆಟ್ ಆಡೇನ ದೊಡ್ಡವಾಗಿದ್ದೀವಿ ತಾಲೂಕದಲ್ಲಿ. ನಮ್ಮ ತಾಲೂಕ ಬೆಳೆಯಲಿ, ನಮ್ಮ ತಾಲೂಕದಾಗ ಹುಡುಗರ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬರಲಿ ಅಂತ ಉದ್ದೇಶದಿಂದ ನಾವು ಟೂರ್ನಾಮೆಂಟ್ ಮಾಡ್ತೀವಿ. ಅದಕ್ಕಾಗಿ ನಮ್ಮ ಪ್ರೈಸ್ ಹೆಚ್ಚಿಗೆ ಆಗತ್ತೆ, ರೂಲ್ಸ್ ಏನೂ ಚೇಂಜ್ ಆಗಂಗಿಲ್ಲ. ಮತ್ತು ನಾವು ಹೊರಗಿಂದವ್ರಿಗೆ ಈ ಥರಲ್ಲಿ ಅವಕಾಶ ಕೊಡಂಗಿಲ್ಲ.
ಖಾನಾಪುರ ತಾಲೂಕಿನ ಯುವಕರಿಗೆ ಈ ಒಂದು ಕ್ರಿಕೆಟ್ ಏನು ಸಂದೇಶ ಕೊಡಕ್ ಬಯಸ್ತೀರಿ ನೀವು? ನೀವೊಬ್ಬರು ಯಂಗ್ ಸ್ಟಾರ್ ಅಂತ.
ಸಂದೇಶ ಅಂದ್ರೆ ನನ್ನ ಉದ್ದೇಶ ಒಂದೇ, ನಿಮ್ಮ ಕನಸೇನಿದೆ ಒಂದ ನೀವು ಟಿವಿದಾಗ ನೋಡ್ತೀರಿ, ನಾವು ಒಳ್ಳೆ ಪ್ಲೇಯರ್ ಆಗ್ಬೇಕಂತ ಹೇಳಿ. ಆ ಕನಸು ನಾನು ನನ್ನ ವಯಸ್ಸಲ್ಲಿ ನೋಡಿದ್ದೀನಿ. ಮತ್ತು ನಮ್ಮ ಬ್ರದರ್ ಇನ್ನೂ ಕ್ರಿಕೆಟ್ ಆಡ್ತಾನೆ, ಒಂದು ಒಳ್ಳೆ ಕ್ರಿಕೆಟ್ ಪ್ಲೇಯರ್ ಅದಾರ ಇಮ್ರಾನ್ ತಾಳಿಕೋಟಿ ಅಂತ. ಆ ಸಮಯದಲ್ಲಿ ನಾನು ಕ್ರಿಕೆಟ್ ಆಡ್ತಿದ್ದೆ 10-15 ವರ್ಷದಿಂದ, ಈಗೂ ಅವರು ಆಡ್ತಾರೆ. ಖರೆ ನಾವೇನ್ ಕನಸು ನೋಡಿದೀವಿ ಆ ಸಲ ನಮ್ಮ ಕೈಲೇ ಪೂರ್ತಿ ಆಗ್ಲಿಲ್ಲ. ಒಂದ IPL ಸ್ಟೇಜ್ಲಿ ನಮ್ಮ ಭಾರತ ದೇಶಕ್ಕೆ ಆಡ್ಬೇಕಂತ ಅದೇ ಕನಸು ನಮ್ಮ ಯುವಕರಿಗೆ ನಮ್ಮ ತಾಲೂಕದಾಗಿದೆ. ಆ ಪೂರ್ತಿ ಮಾಡ್ಲಿಕ್ಕೆ ನಮ್ಮ ಇದೊಂದು ಸ್ಟೇಜ್ ನಾವು ನಿರ್ಮಾಣ ಮಾಡಿ ಕೊಡ್ತಾ ಇದ್ದೀವಿ. ಅದ್ರದ್ದು ಉಪಯೋಗ ತಗೊಂಡು ನೀವು ನಮ್ಮ ದೇಶ ಪರವಾಗಿ, ನಮ್ಮ ಕಂಟ್ರಿ ಪರವಾಗಿ, ನಮ್ಮ ಕರ್ನಾಟಕ ಸ್ಟೇಟ್ ಪರವಾಗಿ ಆಡ್ಬೇಕಂತ ನಾವು ಉದ್ದೇಶಲೇ ಇದು ಮಾಡ್ತಾ ಇದ್ದೀವಿ.
Thank you sir.
Thank you.